ತಾರೀಕು ಅಂದರೆ ಮೊನ್ನೆ ದಿನ ಮಂಗಳವಾರ ಹೊಸಪೇಟೆನಲ್ಲಿ ಮಾಜಿ ಸಂಸದರಾಗಿರ್ತಕ್ಕಂಥ ವಿ.ಎಸ್. ಉಗ್ರಪ್ಪನವರು ಪ್ರೆಸ್ ಮೀಟ್ನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತಂದರೆ, ಪರಿಶಿಷ್ಟ ಪಂಗಡಕ್ಕೆ ಕುರುಬ ಸಮುದಾಯವನ್ನು ಸೇರಿಸುವುದಕ್ಕೆ ನನ್ನ ವಿರೋಧ ಇಲ್ಲ ಅಂತಾರೆ, ಆದರೆ ಹೆಚ್ಚುವರಿ ಮೀಸಲಾತಿಯನ್ನು ಜೊತೆಗೆ ತಂದರೆ ಹಂಚಿಕೊಂಡು ಬದುಕಬಹುದು ಅಂತೇಳಿ ವಿ.ಎಸ್. ಉಗ್ರಪ್ಪನವರು ಹೇಳಿಕೆ ಕೊಡ್ತಾರೆ. ವಿ.ಎಸ್. ಉಗ್ರಪ್ಪನವರಿಗೆ ಒಂದು ಸ್ಪಷ್ಟನೆಯನ್ನು ನೀಡೋದಾದರೆ, ಈ ಮುಂಚೆ ST ಮೀಸಲಾತಿ ಪ್ರಮಾಣ ಕೇವಲ 3% ಇತ್ತು. ಈಗ ಪ್ರಸ್ತುತ ಅದನ್ನು 7% ಮಾಡಿದ್ದಾರೆ. ಹಾಗಾದರೆ ವಾಲ್ಮೀಕಿ ಸಮುದಾಯ, ನಮ್ಮ ಸಹೋದರ ಸಮಾಜವಾಗಿರ್ತಕ್ಕಂಥ ವಾಲ್ಮೀಕಿ ಸಮುದಾಯ ST ಪಟ್ಟಿಗೆ ಬರುವಂಥ ಸಮಯದಲ್ಲಿ ಆವಾಗ ಅವರು ಅಂದರೆ ವಾಲ್ಮೀಕಿ ಸಮುದಾಯ ST ಪಟ್ಟಿ ಸೇರುವಂಥ ಸಮಯದಲ್ಲಿ ಮೀಸಲಾತಿಯನ್ನು ತೆಗೆದುಕೊಂಡು ಬಂತ ಅಥವಾ ಹಾಗೆ ಬಂದಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಡಬೇಕಾಗತ್ತೆ ವಿ.ಎಸ್. ಉಗ್ರಪ್ಪನವರು. ಅದೇ ರೀತಿಯಾಗಿ ಕುರುಬ ಸಮುದಾಯ ಆಗಿರ್ಬೋದು, ಬೆಸ್ತ ಸಮುದಾಯ ಆಗಿರ್ಬೋದು, ಗೊಲ್ಲ ಸಮುದಾಯ ಆಗಿರ್ಬೋದು, ಕುಲಶಾಸ್ತ್ರೀಯ ಅಧ್ಯಯನವಾಗಬೇಕು, ಅನಂತರ ಒಪ್ಪಿಗೆಯನ್ನು ಪಡೆದುಕೊಂಡು ST ಪಟ್ಟಿಗೆ ಸೇರಿಸಲಿ ಅನ್ನುವಂಥ ಮಾತನ್ನು ಹೇಳ್ತಾರೆ ವಿ.ಎಸ್. ಉಗ್ರಪ್ಪನವರು. ಅವರಿಗೆ ಮಾಹಿತಿ ಕೊರತಿದೆಯೋ ಏನೋ ಗೊತ್ತಿಲ್ಲ, ವಕೀಲರು ಕೂಡ ಇದ್ದಾರೆ, ಅಡ್ವೊಕೇಟ್ ಅವರು. ಈಗಾಗಲೇ ಕುಲಶಾಸ್ತ್ರೀಯ ಅಧ್ಯಯನವಾಗಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ಸಾಗಿರೋದು ಕೂಡ ವಿ.ಎಸ್. ಉಗ್ರಪ್ಪನವ್ರಿಗೆ ಗೊತ್ತಿದೆ. ಆದರೂ ಕೂಡ ಈ ಥರ ಬಾಲಿಶವಾದಂಥ ಹೇಳಿಕೆಯನ್ನು ಏಕೆ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ವಿ.ಎಸ್. ಉಗ್ರಪ್ಪನವರು. ಮತ್ತೆ ಹೇಳ್ತಾರೆ ಅವರು, ನಮ್ಮ ತಟ್ಟೆಗೆ ಕೈ ಹಾಕಬೇಡಿ ಅಂತ ಹೇಳ್ತಾರೆ. ವಿ.ಎಸ್. ಉಗ್ರಪ್ಪನವ್ರಿಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ನಾನು, ಯಾರ ತಟ್ಟೆಗೆ ಯಾರು ಕೈ ಹಾಕ್ತಾ ಇದ್ದಾರೆ ಸ್ವಾಮಿ, ಸ್ವಲ್ಪ ಅರಿತು ಮಾತನಾಡಿ. ಏಕೆಂತಂದರೆ ಕರ್ನಾಟಕದಲ್ಲಿ 15 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, 15 ಶಾಸಕರು ಕೂಡ ನಿಮ್ಮ ಸಮುದಾಯದವರೇ ಇದ್ದಾರೆ ಅನ್ನೋದನ್ನು ಮರೆಯಬೇಡಿ. ಏಕೆಂತಂದರೆ 15 ಕ್ಷೇತ್ರದಲ್ಲಿ ಕೇವಲ ಒಂದು ಕಮ್ಯುನಿಟಿ, ನಿಮ್ಮ ಸಮುದಾಯ ಮಾತ್ರ ಶಾಸಕರಾಗಿದ್ದಾರೆ. ಉಳಿದ ಸಣ್ಣ ಪುಟ್ಟ ಸಮುದಾಯಗಳು ಯಾವ ಒಬ್ಬರೇ ಒಬ್ಬರು ಶಾಸಕರಿಲ್ಲ. ಉದಾಹರಣೆ ಜೇನು ಕುರುಬ ಆಗಿರ್ಬೋದು, ಕಾಡು ಕುರುಬ ಆಗಿರ್ಬೋದು, ಅಥವಾ ಸೋಲಿಗ ಆಗಿರ್ಬೋದು, ಬೇರೆ ಬೇರೆ ST ಪಟ್ಟಿಯಲ್ಲಿ ಬರುವಂಥ ಸಣ್ಣ ಪುಟ್ಟ ಸಮುದಾಯಗಳೇನಿದಾವಲ್ಲ, 50 ಸಮುದಾಯಗಳು, 51, 52 ಸಮುದಾಯಗಳಿದ್ದಾವೆ. ಆದರೆ ಅದರಲ್ಲಿ ಪಾಲನ್ನು, ಎಲ್ಲ ಪಾಲನ್ನು ನೀವೇ ಅನುಭವಿಸ್ತಾ ಇದ್ದೀರಲ್ಲ. ಮತ್ತು ಈಗ ಹೇಳಿ, ಯಾರ ತಟ್ಟೆಯನ್ನು ಯಾರು ಕಸಿತಾ ಇದ್ದಾರೆ ಅಂತ ನೀವು ಹೇಳಬೇಕಾಗಿತ್ತು. SC ಒಳ ಮೀಸಲಾತಿ ಜಾರಿಗೆ ಬಂತಲ್ಲ, SC ಸಮುದಾಯಕ್ಕೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ. ಅದೇ ರೀತಿಯಾಗಿ STಯಲ್ಲೂ ಕೂಡ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಲ್ವ? ಅದ್ರ ಪರವಾಗಿ ನೀವು ಯಾಕಿಲ್ಲ? ಈಗಲೇ ನೀವು ಸಮುದಾಯಗಳ ಬಗ್ಗೆ, ST ಪಟ್ಟಿಯಲ್ಲಿರ್ತಕ್ಕಂಥ ಸಮುದಾಯಗಳ ಬಗ್ಗೆ ನಿಮಗೆ ನಿಜವಾದ ಒಂದು ಕಾಳಜಿ ಇದ್ದರೆ ಈಗಾಗಲೇ ಎಲ್ಲ ಸಮುದಾಯಗಳಿಗೆ, ಅಂದರೆ ST ಪಟ್ಟಿಯಲ್ಲಿರ್ತಕ್ಕಂಥ ಎಲ್ಲ ಒಳ ಸಮುದಾಯಗಳಿಗೆ ಒಳ ಮೀಸಲಾತಿ ಕಲ್ಪಿಸಲ್ರಿ. ರಾಜಕೀಯವಾಗಿ 15 ಕ್ಷೇತ್ರಕ್ಕೂ ನಿಮ್ಮ ಸಮುದಾಯದವರೇ ಇದ್ದಾರಲ್ಲ, ಬೇರೆ ಸಣ್ಣ ಪುಟ್ಟ ಸಮುದಾಯಕ್ಕೆ ಯಾಕೆ ಅವಕಾಶ ಕೊಟ್ಟಿಲ್ಲ? ಅದೇ ರೀತಿಯಾಗಿ ಕರ್ನಾಟಕದಲ್ಲಿ 2 MP ಕ್ಷೇತ್ರಗಳಿದ್ದಾವೆ. 2 MP ಕ್ಷೇತ್ರಗಳಲ್ಲಿ ಕೂಡ ನಿಮ್ಮದೇ ಸಮುದಾಯ ಅಧಿಕಾರ ಅನುಭವಿಸ್ತಾ ಇದೆ.
ಇದ್ರ ಬಗ್ಗೆ ಯಾಕೆ ತುಟಿ ಬೀಸ್ತಾ ಇಲ್ಲ ನೀವು? ಮಾತೆತ್ತಿರ ಹೇಳ್ತೀರಿ, ನಮ್ಮ ತಟ್ಟೆಗೆ ಕೈ ಹಾಕ್ಬೇಡಿ, ನಮ್ಮ ತಟ್ಟೆಗೆ ಕೈ ಹಾಕ್ಬೇಡಿ ಅಂತ. ಈಗ ಹೇಳಿ, ಯಾರ ತಟ್ಟೆಗೆ ಯಾರು ಕೈ ಹಾಕ್ತಾ ಇದ್ದಾರಂತೆ? ನಿಮ್ಮ ಸಮುದಾಯ ST ಪಟ್ಟಿಗೆ ಬರುವಾಗ ಕುಲಶಾಸ್ತ್ರ ಅಧ್ಯಯನವಾಗಿದೆಯಾ? ಅದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿ. ಕುಲಶಾಸ್ತ್ರ ಅಧ್ಯಯನ ಆಗಿದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ನೀಡಬೇಕು. ಒಂದು ವೇಳೆ ಆಗಿದ್ದರೆ ಅದರ ಪ್ರತಿಯನ್ನು ದಾಖಲೆ ಸಮೇತ ಪ್ರೆಸ್ ಮೀಟ್ ಮಾಡಿ ನೀಡಿ. ಕುಲಶಾಸ್ತ್ರ ಅಧ್ಯಯನ ಕಡ್ಡಾಯವಾಗಿ ಆಗಿರಬೇಕು ಅಂತ ನೀವು ಹೇಳ್ತೀರ ಅಂದರೆ ನಿಮ್ಮದು ಕುಲಶಾಸ್ತ್ರ ಅಧ್ಯಯನ ಆಗಿದೆಯಾ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ನೀಡಬೇಕು. ಏಕೆಂತಂದರೆ ಎಷ್ಟೋ ಸಮುದಾಯಗಳು, ST ಪಟ್ಟಿಯಲ್ಲಿರ್ತಕ್ಕಂಥ ಅನೇಕ ಸಮುದಾಯಗಳು ಧ್ವನಿನೇ ಇಲ್ಲ. ಅಂಥ ಸಮುದಾಯಗಳಿಗೆ ನೀವು ಧ್ವನಿ ಆಗಬೇಕು. ಆದರೆ ನೀವೇ ಇನ್ನೊಬ್ಬರಿಗೆ ತಟ್ಟೆ ಕಸ್ಕೊಳ್ಬೇಡಿ ಅಂತ ಹೇಳ್ತೀರಾ, ಇದು ನ್ಯಾಯವೇ ಸ್ವಾಮಿ? ಉತ್ತರ ಕೊಡಿ. ಇನ್ನೂ ಏನಾದರೂ ಸಲಹೆ ಸೂಚನೆಗಳನ್ನು ಕೊಡೋದಾದರೆ ಸಮುದಾಯದ ಬಂಧುಗಳು ಕೊಡಬೇಕು. ನಾವು ಯಾವ ಸಮುದಾಯದ ವಿರುದ್ಧವೂ ಅಲ್ಲ ಮತ್ತು ಯಾವ ವ್ಯಕ್ತಿಯ ವಿರುದ್ಧವಲ್ಲ. ಆದರೆ ನಮ್ಮ ಸಮುದಾಯದ ಪರವಾಗಿ ನಾವು ಧ್ವನಿ ಎತ್ತಾ ಇದ್ದೀವಿ, ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಡ್ತಾ ಇದ್ದೇವೆ, ಸಂವಿಧಾನಬದ್ಧವಾಗಿ ನಾವು ನಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದೇವೆ. ಅದನ್ನು ತಡೆಯುವ ಹಕ್ಕು ಯಾರಿಗೂ ಇಲ್ಲ, ನೀವು ಕೇಳಬೇಡಿ ಅನ್ನೋ ಹಕ್ಕು ಯಾರಿಗೂ ಇಲ್ಲ. ಮೀಸಲಾತಿ ಅನ್ನೋದು ಯಾರ ಒಂದು ಸ್ವತ್ತಲ್ಲ, ಯಾವ ಸಮುದಾಯದ ಸ್ವತ್ತು ಅಲ್ಲ. ಬೇರೆದವ್ರನ್ನ ಸೇರಿಸಬೇಡಿ ಅನ್ನುವ ಹಕ್ಕು ಇನ್ನೊಬ್ಬರಿಗೆ ಇಲ್ಲ. ನಮಗೆ ನಿಜವಾಗೂ ಬುಡಕಟ್ಟು ಲಕ್ಷಣಗಳಿದ್ದರೆ ಸರ್ಕಾರ ಮತ್ತು ಸಂವಿಧಾನ ಕೊಟ್ಟೇ ಕೊಡುತ್ತೆ, ಇಲ್ಲಾಂದರೆ ಇಲ್ಲ. ಮತ್ತು ಈ ಒಂದು ನನ್ನ ಮಾತಿನ ಬಗ್ಗೆ ತಮಗೇನಾದರೂ ಅಭಿಪ್ರಾಯಗಳಿದ್ದರೆ ಖಂಡಿತ ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತು ಯಾವುದೇ ಒಂದು ಸಮುದಾಯವನ್ನು ಹೀಯಾಳಿಸುವ ದುರುದ್ದೇಶ ನಮಗೆ ಇಲ್ಲ. ಎಲ್ಲ ಸಮುದಾಯಗಳು ಸಹೋದರ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. ಯಾರೋ ಒಬ್ಬರು ಆಡಿದ ಮಾತುಗಳಿಗೋಸ್ಕರ ಸಮುದಾಯವನ್ನು ಎತ್ತಿ ಕಟ್ಟುವಂಥ ಕೆಲಸ ಮಾಡೋದು ಬೇಡ. ಆದ್ದರಿಂದ ನಮ್ಮ ಸಹೋದರ ಸಮಾಜವಾಗಿರ್ತಕ್ಕಂಥ ವಾಲ್ಮೀಕಿ ಸಮುದಾಯದವರಿಗೆ ಹೇಳೋದೊಂದೇ ಏನಂತಂದರೆ, ನಾವು ST ಪಟ್ಟಿಯಲ್ಲಿ ಬರುವಾಗ ಮೀಸಲಾತಿಯನ್ನು, ನಮ್ಮ ತಟ್ಟೆಯಲ್ಲಿರ್ತಕ್ಕಂಥ ಮೀಸಲಾತಿಯನ್ನು ನಿಮ್ಮ ಜೊತೆ ಹಂಚಿಕೊಂಡು ಊಟ ಮಾಡ್ತೇವೆ ಅಂತ ಬಯಸ್ತೀವಿ. ಇದು ಬಿಟ್ಟರು ಮತ್ತೆ ಬೇರೆ ಯಾವ ಉದ್ದೇಶವೂ ಇಲ್ಲ. ಅದೇ ರೀತಿಯಾಗಿ ನಿನ್ನೆ ಅಂದರೆ ಮೊನ್ನೆ 4ನೇ ತಾರೀಕು, ನವೆಂಬರ್ 4ನೇ ತಾರೀಕು ಅದೇ ಕಾರ್ಯಕ್ರಮದಲ್ಲಿ ಇನ್ನೊಬ್ಬರು ಹೇಳ್ತಾರೆ ಏನಂತ ಅಂತಂದರೆ, VS ಉಗ್ರಪ್ಪನವರು ಮೀಸಲಾತಿಗೆ ವಿರೋಧವಿಲ್ಲ ಅಂತ ಹೇಳ್ತಾರೆ. ಅದೇ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ, ಅದೇ ಪ್ರೆಸ್ ಮೀಟ್ನಲ್ಲಿ ಇರ್ತಕ್ಕಂಥ ಇದೇ ದಿನ ಅಂದರೆ ಮಂಗಳವಾರ ನವೆಂಬರ್ 4ನೇ ತಾರೀಕು ನಡೆದಂಥ ಸಮಾಲೋಚನಾ ಸಭೆಯಲ್ಲಿ ಇನ್ನೋರ್ಬರು ಸಮುದಾಯದವರು, ಅವರ ಸಮುದಾಯದ ಇನ್ನೋರ್ಬರು ಹೇಳ್ತಾರೆ ಏನಂತಂದರೆ, ಆ ಸಮಾಜದ ಕಾರ್ಯದರ್ಶಿಯಾಗಿರ್ತಕ್ಕಂಥ ದೇವ್ರ ಮನೆ ಶ್ರೀನಿವಾಸನವರು ಹೇಳ್ತಾರೆ, ST ಮೀಸಲಾತಿ ಪಾಲನ್ನು ಹೆಚ್ಚಿಸಿ ಕುರುಬ ಸಮುದಾಯವನ್ನು STಗೆ ಸೇರಿಸಿದರೆ ನಮ್ಮ ಸಮಾಜಕ್ಕೆ ರಾಜಕೀಯವಾಗಿ ಅನ್ಯಾಯ ಆಗ್ತದೆ, ಈ ಪ್ರಸ್ತಾವ ಒಪ್ಪಿಕೊಳ್ಳಲ್ಲ, ಕುರುಬ ಸಮುದಾಯವನ್ನು STಗೆ ಸೇರಿಸುವುದು ಮಾತ್ರ ಬೇಡ ಅಂತ ಹೇಳ್ತಾರೆ. ಕಾರ್ಯದರ್ಶಿಯಾಗಿರ್ತಕ್ಕಂಥ ದೇವ್ರ ಮನೆ ಶ್ರೀನಿವಾಸನವರು ಪತ್ರಿಕೆಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಪ್ರಜಾವಾಣಿ ಪತ್ರಿಕೆಯಲ್ಲಿ ಕೂಡ ಇದನ್ನು ನಾವು ಗಮನಿಸ್ಬೋದು, ಬೇರೆ ಬೇರೆ ಪತ್ರಿಕೆಯಲ್ಲಿ. ಯಾಕೆ ಅಂತಂದರೆ 15 MLA ಕ್ಷೇತ್ರಗಳಿದ್ದಾವೆ, 2 MP ಕ್ಷೇತ್ರಗಳಿದ್ದಾವೆ. ಕುರುಬ ಸಮುದಾಯವನ್ನು ST ಸೇರಿಸೋದಾದರೆ ರಾಜಕೀಯವಾಗಿ ಅನ್ಯಾಯವಾಗ್ತದೆ ಅಂತ ಹೇಳ್ತಾರೆ. ಯಾರು ಅಂತಂದರೆ ದೇವರ ಮನೆ ಶ್ರೀನಿವಾಸನ್ ಅವರು, ಕಾರ್ಯದರ್ಶಿಗಳು. ಅವರ ಮಾತೊಮ್ಮೆ ತಾವೇ ಆಲೋಚನೆ ಮಾಡ್ಕೊಳ್ಬೇಕಾಗುತ್ತೆ. ಏನಂತಂದರೆ 15 ಕ್ಷೇತ್ರದಲ್ಲಿ ಮತ್ತು 2 MP ಕ್ಷೇತ್ರದಲ್ಲಿ ಅನ್ಯಾಯ ಆಗುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ಈಗಾಗಲೇ 51, 52 ಸಮುದಾಯಗಳು STಯಲ್ಲಿದ್ದಾವೆ, ಅವರಿಗೆ ಅನ್ಯಾಯ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಿದ್ದೀರಾ? ಅದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ ಸ್ವಾಮಿ? ನೀವು 15 ಕ್ಷೇತ್ರಗಳಲ್ಲಿ, MLA ಕ್ಷೇತ್ರಗಳಲ್ಲಿ, 2 MP ಕ್ಷೇತ್ರಗಳಲ್ಲಿ ನಿಮ್ಮದೇ ಸಮುದಾಯದ ಶಾಸಕರು, MPಗಳಿದ್ದಾರಲ್ಲ, ಬೆರಳೆಣಿಕೆ ಎಷ್ಟು ಇರುವಂಥ ಬೇರೆ ಬೇರೆ ಸಮಾಜಗಳು ಏನು ಮಾಡಬೇಕು ಸ್ವಾಮಿ? ಅವ್ರಿಗೆ ಅನ್ಯಾಯ ಆಗ್ತಾ ಇದೆಯಲ್ಲ, ಅದು ಅವ್ರ ಬಗ್ಗೆ ನಿಮ್ಗೆ ಕಾಳಜಿ ಇಲ್ವೇ? ಇನ್ನೊಂದು ಸ್ಪಷ್ಟನೆ ನೀಡಕ್ಕೆ ಬಯಸ್ತೀನಿ. ಈಗಾಗಲೇ 7% ಮೀಸಲಾತಿ ಇದೆ STನಲ್ಲಿ. ಇನ್ನು ನಮ್ಮ ಕುರುಬ ಸಮುದಾಯವನ್ನು ST ಪಟ್ಟಿಗೆ ಸೇರಿಸಿದಾಗ ಅಲ್ಲಿ ಮೀಸಲಾತಿ ಪ್ರಮಾಣ ಉದ್ಯೋಗ, ಶೈಕ್ಷಣಿಕ ಮಾತ್ರ ಅಲ್ಲ, ರಾಜಕೀಯವಾಗಿಯೂ ಕೂಡ ಹೆಚ್ಚಳ ಮಾಡಬೇಕಾಗುತ್ತೆ. ಅಲ್ಲಿಯೂ ಕೂಡ ಆ ಸಮಯದಲ್ಲಿ ಕ್ಷೇತ್ರಗಳು, MLA ಕ್ಷೇತ್ರಗಳು ಮತ್ತು MP ಕ್ಷೇತ್ರಗಳು ಹೆಚ್ಚಳವಾಗ್ತವೆ. ಇದು ದೇವರ ಮನೆ ಶ್ರೀನಿವಾಸ್ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಮತ್ತು ಸಹೋದರ ಸಮಾಜಕ್ಕೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಧನ್ಯವಾದಗಳು, ನಮಸ್ಕಾರ. ನಿಮಗೇನಾದರೂ ಈ ಒಂದು ವಿಷಯದ ಬಗ್ಗೆ ಸಲಹೆ ಸೂಚನೆ ಕೊಡಬೇಕನ್ಸಿದ್ರೆ ಕಮೆಂಟ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.